Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಹನ್ನೆರಡನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಡಾಕ್ಟರ್ ಬಿಪಿ ಸಂಪತ್ ಕುಮಾರ್.
ಶ್ರೀರಾಮಚಂದ್ರನ ಅರಮನೆಗೆ ಅಗಸ್ತ್ಯ ಮಹರ್ಷಿಗಳು ಆಗಮಿಸಿದ್ದಾರೆ. ರಾವಣ ಕುಂಭಕರ್ಣರ ವಧೆಯಿಂದ ತನಗೆ ಬ್ರಹ್ಮಹತ್ಯಾ ದೋಷ ಉಂಟಾಗಿದೆ ಎಂದು ಚಿಂತಿತನಾಗಿರ್ತಕ್ಕಂಥ ಶ್ರೀ ರಾಮಚಂದ್ರನಿಗೆ ಅಗಸ್ತ್ಯ ಮಹರ್ಷಿಗಳು ಅಶ್ವಮೇಧ ಯಾಗವನ್ನು ಮಾಡುವಂತೆ ಸೂಚನೆ ಕೊಟ್ಟಿದ್ದಾರೆ ಎಂಬಲ್ಲಿಂದ ನಮ್ಮ ಇಂದಿನ ಈ ಕಥಾಭಾಗವನ್ನು ಆರಂಭಿಸ್ತಾ ಇದ್ದೇವೆ.
ಪೆಣ್ಮಣಿ ಕೇಳ ಈ ಉಪದೇಶಂ ರಾಮಂಗಂ ಒಡಂಬಟ್ಟುದು ವಸಿಷ್ಠಂಗಂ ಸರಿವಟ್ಟುದು ಸೋದರರ್ಗಂ ಮನಂಗೊಂಡುದು ಒಡನೆಯೇ ಸರಯೂ ತೀರದುಳ್ ಮುನಿ ತೋರಿದೆಡೆಯನಾಯ್ದು ಪುರೋಧೋನು ಮತದಿಂ ನಾಲ್ಗಾವುದದಳತೆಯೊಳ್ ಯಾಗಶಾಲೆಯಂ ನೇರ್ಪಡಿಸಿ ಕುಂಬೆಯಂ ಬಲಿದು ಹಂದರವೆತ್ತಿ ಕೊಟ್ಟಾರಮಂ ಸಮೆದು ವೇದಿಯಂ ಸಮಕಟ್ಟಿ ತಕ್ಕೆಡೆಯುಳ್ ಕೊಂಡಮಂ ಪಣ್ಣಿ ಯಜ್ಞೀಯಂಗಳಂ ನೆರೆಯಿಸುತ್ತಿರ್ದರ್.
ಮುದ್ದಣ ತನ್ನ ಮಡದಿ ಮನೋರಮೆಗೆ ಹೇಳ್ತಾ ಇದ್ದಾನೆ, ಸ್ತ್ರೀರತ್ನವೇ ಕೇಳು, ಈ ಉಪದೇಶವು ರಾಮನಿಗೆ ಒಪ್ಪಿತು, ವಶಿಷ್ಠನಿಗೂ ಸರಿ ಅನ್ನಿಸಿತು, ಸೋದರರಿಗೂ ಮೆಚ್ಚಿತು. ಒಡನೆಯೇ ಸರಯೂ ತೀರದಲ್ಲಿ ಮುನಿ ತೋರಿಸಿದಂತಹ ಸ್ಥಳವನ್ನು ಆಯ್ದು ಪುರೋಹಿತರ ಅನುಮತಿಯಿಂದ ನಾಲ್ಕು ಗಾವುದದ ಅಳತೆಯಲ್ಲಿ, ಒಂದು ಗಾವುದ ಅಂದರೆ ಹನ್ನೆರಡು ಮೈಲುಗಳು, ನಾಲ್ಕು ಗಾವುದ ಅಂದರೆ ನಲವತ್ತ ಎಂಟು ಮೈಲುಗಳ ವಿಸ್ತಾರ, ಅದರ ಅಳತೆಯಲ್ಲಿ ಯಾಗಶಾಲೆಯನ್ನು ವ್ಯವಸ್ಥೆಗೊಳಿಸಿ ಆವರಣವನ್ನಿಕ್ಕಿ ಚಪ್ಪರ ಹಾಕಿ ಉಗ್ರಾಣವನ್ನು ನಿರ್ಮಿಸಿ ವೇದಿಕೆಯನ್ನು ಏರ್ಪಡಿಸಿ ತಕ್ಕ ಎಡೆಯಲ್ಲಿ ಕುಂಡವನ್ನು ಮಾಡಿ ಯಜ್ಞ ಸಾಮಗ್ರಿಗಳನ್ನು ಶ್ರೀರಾಮಚಂದ್ರನು ಒಟ್ಟುಗೂಡಿಸುತ್ತಿದ್ದನು.
ಆಗಡೆ ವಸಿಷ್ಠ ಶಿಷ್ಯರ್ ಪೋಗಿ ಮುನಿ ಸಂದೋಹಮಂ ಕರೆವುದು ಶ್ರೀರಾಮಚಂದ್ರ ದರ್ಶನಲಾಲಸರ್ ನಾರದ ಪರ್ವತ ಕಪಿಲ ಯಾಜ್ಞವಲ್ಕ್ಯ ಸಂವರ್ತಾದಿ ಋಷಿಗಳ್ ನಿಜಾಶ್ರಮಂಗಳಿಂ ತಳರ್ದು ತಳ್ಳುವುದೇ ಕೋಸಲೆಗೆ ನಡೆತಂದು ರಾಯನಂ ಕಾಣಿಸಿಕೊಂಡರು.
ಆಗಲೇ ವಶಿಷ್ಠ ಶಿಷ್ಯರು ಹೋಗಿ ಮುನಿ ಸಮೂಹವನ್ನು ಕರೆದೊಡನೆಯೇ ಶ್ರೀರಾಮಚಂದ್ರನನ್ನು ನೋಡುವ ಆತುರವುಳ್ಳವರಾದ ನಾರದ, ಪರ್ವತ, ಕಪಿಲ, ಯಾಜ್ಞವಲ್ಕ್ಯ, ಸಂವರ್ತ ಮುಂತಾದ ಋಷಿಗಳು ತಮ್ಮ ಆಶ್ರಮಗಳಿಂದ ಹೊರಟು ತಡಮಾಡದೆ ಕೋಸಲೆಗೆ ಬಂದು ಶ್ರೀರಾಮಚಂದ್ರನನ್ನ ಕಂಡರು.
ಇಂತು ಬಿಜಯಂಗೈದ ಮುನಿವರ್ಗಮಂ ಅರ್ಘ್ಯಪಾದ್ಯಾಸನಾದ್ಯುಪಚಾರಂಗಳಿಂ ಮನ್ನಿಸಿ ತಪೋವೃದ್ಧಿಯಂ ಕೇಳ್ದು ಗೋಪ್ರದಾನಾದಿದಾನಂಗಳಿಂ ಸತ್ಕರಿಸಿದಂ ಮತ್ತಂ ಹರ್ಷಚಿತ್ತರಾದಾತವಸಿಗಳು ವರ್ಣಾಶ್ರಮಧರ್ಮಂಗಳಂ ರಾಘವಂಗೆ ನಿರವಿಸುತು ಮಿರ್ದರ್ ಆ ಪ್ರಸ್ತಾವದೊಳ್.
ಹೀಗೆ ದಯಮಾಡಿಸಿದ ಮುನಿವರ್ಗವನ್ನು ಅರ್ಘ್ಯಪಾದ್ಯ ಅಂದರೆ ಕೈಗೆ ಕಾಲಿಗೆ ನೀರನ್ನು ಕೊಡುವಂಥದ್ದು, ಆಸನ ಮುಂತಾದ ಉಪಚಾರಗಳಿಂದ ಮನ್ನಿಸಿ ಆ ತಪಸ್ವಿಗಳ ತಪೋವೃದ್ಧಿಯನ್ನು ಕೇಳಿ ದಾನಗಳಲ್ಲೇ ಶ್ರೇಷ್ಠವಾದಂಥ ಗೋದಾನ ಮುಂತಾದ ದಾನಗಳಿಂದ ಆ ತಪಸ್ವಿಗಳನ್ನು ಶ್ರೀರಾಮಚಂದ್ರ ಸತ್ಕರಿಸಿದನು. ಅನಂತರ ಹರ್ಷಚಿತ್ತರಾದ ಆ ತಪಸ್ವಿಗಳೂ ವರ್ಣಾಶ್ರಮ ಧರ್ಮಗಳನ್ನು, ವರ್ಣಗಳು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ, ಆಶ್ರಮಗಳು ಬ್ರಹ್ಮಚರ್ಯ, ಗಾರ್ಹಸ್ಥ್ಯ, ವಾನಪ್ರಸ್ಥ ಮತ್ತು ಸನ್ಯಾಸ ಎಂಬ ಈ ವರ್ಣಾಶ್ರಮ ಧರ್ಮಗಳನ್ನು ರಾಘವನಿಗೆ ನಿರೂಪಿಸುತ್ತಾ ಇದ್ದರು. ಆ ಪ್ರಸ್ತಾವದಲ್ಲಿ
ಮಾಮರನೆಳದಳಿರ ರಸಮಂ ಪಿಳಿದು ಕಳಕಂಠನ ಕಂಠನಾಳಕ್ಕೆರೆದುಬ್ಬಸಮಂ ಕಳೆದು ಕಲನಾದಮಂ ಪೆರ್ಚಿಸಿಯುಂ ಅರನೇರಿಲ ದೋರೆ ವಣ್ಣಂ ತೇದು ನಕ್ಕಿಸುತ ಅರಗಿಳಿಯ ನಾಲಗೆಯಂ ತೆಳ್ಳಗಾಗಿಸಿ ತೊದಲ್ ನುಡಿಯಿಂ ತಿರ್ದಿಯುಂ ಪುಷ್ಪಧೂಳಿಯಂ ಲೆಪ್ಪಂ ಬಳಿದು ಅದಿರ್ಮುತ್ತೆಯ ಸುರವಿಯ ಪೊಸಬಂಡನೊಡಲ್ಗಿತ್ತು ಮರಿದುಂಬಿಗಳ್ಗೆ ಸಂಪಗೆಯತ್ತಣಿನ್ ಒದವಿದ ಶಿರೋಭ್ರಮಣಮಂ ಅಳಿಸಿಯುಂ ಬಸಂತಂ ಬೆಜ್ಜನೆನೆ ಮೈದೋರಲೊಡಂ.
ಋತುವಿನಲ್ಲಿ ವಸಂತ ಋತುವನ್ನು ನಾವು ರಾಜ ಎಂದು ಕರೆಯುತ್ತೇವೆ. ಅಂತಹ ವಸಂತನ ಆಗಮನವನ್ನು ಕವಿ ಸೊಗಸಾಗಿ ಇಲ್ಲಿ ವರ್ಣಿಸ್ತಾ ಇದ್ದಾನೆ. ಮಾವಿನ ಮರದ ಎಳೆಯ ಚಿಗುರಿನ ರಸವನ್ನು ಹಿಂಡಿ ಕೋಗಿಲೆಯ ಗಂಟಲಿಗೆ ಸುರಿದು ಉಬ್ಬಸವನ್ನ ಪರಿಹರಿಸಿ ಇಂಪಾದ ಧ್ವನಿಯನ್ನ ಹೆಚ್ಚಿಸಿದ. ಹಾಗೆಯೇ ಉತ್ತಮವಾದಂಥ ನೇರಳೆಯ ಅರೆಹಣ್ಣನ್ನು ಅರೆದು ನಾಲಗೆಗೆ ತಿಕ್ಕಿ ರಾಜಕೀರದ ಅಂದರೆ ಉತ್ತಮ ಜಾತಿಯ ಗಿಳಿಯ ನಾಲಗೆಯನ್ನ ತೆಳ್ಳಗಾಗಿಸಿ ಆ ಗಿಳಿಯ ತೊದಲು ಮಾತನ್ನ ತಿದ್ದಿ ಹೂ ಪುಡಿಯನ್ನು ಲೇಪ ಹಚ್ಚಿ ಅದಿರ್ಮುತ್ತೆಯ ಅಂದರೆ ಮಲ್ಲಿಗೆಯ ಸುರಗಿಯ ಹೊಸ ಮಧುವನ್ನ ಹೊಟ್ಟೆಗೆ ಕೊಟ್ಟು ಮರಿದುಂಬಿಗಳಿಗೆ ಸಂಪಗೆಯಿಂದ ಒದಗಿದ ತಲೆ ತಿರುಕವನ್ನ ಅಳಿಯಿಸಿ. ನೋಡಿ ಎಷ್ಟು ಚಂದ ಇದೆ. ತಲೆ ತಿರುಕ ಅಂದರೆ ಆ ತಲೆಯ ಭಾರವನ್ನ, ತಲೆ ತಿರುಕವನ್ನ ಅಳಿಯಿಸಿಯು ವಸಂತನು ವೈದ್ಯನೆಂಬಂತೆ ಕಾಣಿಸಿಕೊಂಡನು. ಅಂದರೆ ಈ ಭಾಗದಲ್ಲಿ ವಸಂತದಲ್ಲಿ ಮಾವು ಚಿಗುರಿ ಕೋಗಿಲೆಗಳ ಇಂಚರವು ಹೆಚ್ಚಿ ನೇರಳೆಯ ಹಣ್ಣು ಪಕ್ವವಾಗುತ್ತಾ ಗಿಳಿಗಳು ಸ್ವಚ್ಛವಾಗಿ ಮಾತಾಡತೊಡಗಿ ಸುರಗಿ ಸಂಪಗೆಗಳು ಅರಳಿ ಭ್ರಮರಗಳ ಸಂಚಾರವೂ ಹೆಚ್ಚಿತೆಂದು ಅಲಂಕಾರಿಕವಾಗಿ ಕವಿ ಇಲ್ಲಿ ವರ್ಣಿಸುತ್ತಾನೆ.
ಅಂದು ಕೋಡು ಕೋಡಿಂದೋಡಿ ಮಲಯಮಂ ಮರೆಗೊಂಡ ಪವನ ನೀಗಳತ್ತಣಿಂ ಪೊರಮಟ್ಟು ಮೆಲ್ಲ ಮೆಲ್ಲ ನೆಡೆಯೆಡೆಯ ಬನ ಬನಮಂ ಪೂತಂದು ಹುಂಚಿ ಮುಂಚಿ ಕೆಳೆಯಂಗೆ ನೆರೆವಾದ ನೆನೆ ದಕ್ಷಿಣಾನಿಲಂ ಮಂದಂ ಮಂದಂ ವಹಿಸುತ್ತಿರ್ಕುಂ.
ಆಗ ಕೋಡು ಕೋಡಿಂದ ಓಡಿ ಅಂದರೆ ಪರ್ವತ ಶಿಖರಗಳಿಂದ ಓಡಿ ಮಲೆಯ ಪರ್ವತವನ್ನ ಮರೆಗೊಂಡ ಗಾಳಿ ಈಗ ಅಲ್ಲಿಂದ ಹೊರಟು ಮೆಲ್ಲ ಮೆಲ್ಲನೆ ಎಡೆ ಎಡೆಯ ವನ ವನವನ್ನು ಹೊಕ್ಕು ಹೊಂಚಿ ಮುಂದುವರಿದು ಗೆಳೆಯನಿಗೆ ನೆರವಾದನೋ ಎಂಬಂತೆ ಆ ತಂಗಾಳಿ ಮೆಲ್ಲ ಮೆಲ್ಲನೆ ಬೀಸುತ್ತಿದೆ. ಸೊಗಸಾಗಿ ಕವಿ ಇಲ್ಲಿ ವರ್ಣಿಸ್ತಾ ಇದ್ದಾನೆ.
ಅಂದರೆ ಸೋತವನೊಬ್ಬನು ತಲೆಮರೆಸಿಕೊಂಡು ಮತ್ತೆ ಕಾಲ ಪಕ್ವವಾದಾಗ ಹೇಗೆ ಪ್ರಕಟವಾಗುತ್ತಾನೋ ಹಾಗೆ ಇಲ್ಲಿ ತಂಗಾಳಿ ವಸಂತ ಋತುವಿನಲ್ಲಿ ಪ್ರಕಟವಾಯಿತು ಅನ್ನೋದನ್ನು ಕವಿ ಸುಂದರವಾಗಿ ವರ್ಣಿಸ್ತಾನೆ.
ಫಲವೃಕ್ಷಗಳೆಲ್ಲಂ ಕಾಯ್ ಕಸುರ್ಗಾಯ್ ಪಣ್ ದೋರೆವಣ್ ತನಿವಣ್ಗಳಿಂದೆಸೆಯೆಯುಂ ಗಿಡುಗಳೆಲ್ಲಂ ತಳಿರ್ ಚೆಂದಳಿರ್ ಎಳದಳಿರ್ ಎಲೆ ಬೆಳ್ಳೆಲೆ ಪಸುರೆಲೆ ಪಣ್ಣೆಲೆಗಳಿಂ ರಂಜಿಸೆಯುಂ ಪೂವಳ್ಳಿಗಳ್ ನನೆ ಕೊನೆ ಮುಗುಳರೆ ಮುಗುಳ್ ಬಿರಿ ಮುಗುಳ್ ಉಳ್ಳಲರ್ಧ ಪೊಸ ಮಲರ್ಗಳಿಂದೆ ಸೊಗೈಸೆಯುಂ ಮನೋಹರಮಾಯ್ತು ಪೊಸ ಸುಗ್ಗಿ.
ವಸಂತ ಕಾಲ ಬಂದಾಗ ಪ್ರಕೃತಿ ಇಲ್ಲಿ ಸಮೃದ್ಧವಾಗಿ ಕಂಗೊಳಿಸ್ತಾ ಇದೆ. ಫಲ ವೃಕ್ಷಗಳೆಲ್ಲ ಕಾಯಿ, ಕಸುರುಗಾಯಿ, ಹಣ್ಣು, ಅರೆಹಣ್ಣು, ತನಿವಣ್ಣುಗಳಿಂದ ಶೋಭಿಸ್ತಾ ಇದ್ದಾವೆ. ಗಿಡಗಳೆಲ್ಲ ಚಿಗುರು, ಕೆಂಪು ಚಿಗುರು, ಎಳ ಚಿಗುರು, ಎಲೆಗಳು ಬಿಳಿ ಎಲೆ, ಹಸುರೆಲೆ, ಹಣ್ಣೆಲೆಗಳಿಂದ ಶೋಭಿಸ್ತಾ ಇದ್ದಾವೆ. ಹೂ ಬಳ್ಳಿಗಳು ನನೆ ಕೊನೆ, ಮುಗುಳು, ಅರೆಮುಗುಳು, ಬಿರಿಮುಗುಳು ಚೆನ್ನಾಗಿ ಅರಳಿದ ಹೊಸ ಹೂಗಳಿಂದ ಸೊಗಸಾಗಿ ಮನೋಹರವಾಗಿ ಶೋಭಿಸ್ತಾ ಇದ್ದಾವೆ.
ಬಿರೈಗಳಿರ್ದೆವಡಿ ಬಿರ್ರನೆ ಬಿರಿಯೇ ವಿಟವಿತಾನಕ್ಕೆ ಪೊಸಬೇಟದ ಸೊಂಪು ನೆರೆಯೇ ಕುಲಟಾಂಗನೆಯರ್ಗೆ ಜೌವನದೇಳ್ಗೆ ಮೆರೆಯೇ ಕಾವನೆತ್ತಂ ಮೆಯ್ದೋರದೆ ಸಂಚರಿಸಲ್ ತೊಡಂಗಿದಂ ರಾಘವನ ಪ್ರತಾಪದಂತಿರೆ ನೇಸರ ಕಾಯ್ಪುಂ ಪೆರ್ಚಿದುದು ಪುರಲಕ್ಷ್ಮಿಯೊಡನೆ ವನಲಕ್ಷ್ಮಿಯ ಕೆಳೆತನಂ ಪಿರಿದಾಯ್ತು.
ವಸಂತ ಕಾಲದಲ್ಲಿ ಯಾರೂ ಸಂತರಲ್ಲವಂತೆ ಎನ್ನುವುದಾಗಿ ಒಬ್ಬ ಕವಿ ಬರೀತಾನೆ. ಹಾಗೆ ಆ ವಸಂತ ಬಂದಾಗ ವಿರಹಿಗಳ ಎದೆಬಾಗಿಲು ಫಕ್ಕನೆ ಒಡೆದು ಹೋಯಿತು. ವಿಟರ ಅಂದರೆ ಕಾಮುಕರ ವೃಂದಕ್ಕೆ ಹೊಸ ಬೇಟದ ಸೊಂಪು ತುಂಬಿ ಹೋಯಿತು. ಕುಲಟಾಂಗನೆಯರಿಗೆ ಯೌವನದ ಮೇಲ್ಮೆ ಮೆರೆಯಿತು. ಕಾಮನು ಎಲ್ಲೆಡೆ ದೇಹ ಕಾಣಿಸದೆ ಸಂಚರಿಸಲು ತೊಡಗಿದನು. ಏಕೆಂದರೆ ಮನ್ಮಥನನ್ನ ಅನಂಗ ಅಂತ ನಾವು ಕರಿತೀವಿ. ಅವನು ಕಣ್ಣಿಗೆ ಕಾಣಿಸ್ತಕ್ಕಂಥವನಲ್ಲ, ಆದರೆ ನಮ್ಮ ಮನದಲ್ಲಿ ಜನಿಸ್ತಕ್ಕಂಥವನು ಮನಸ್ಸಿಜ, ಮನಸ್ಸನ್ನು ಮತಿಸ್ತಕ್ಕಂಥವನು ಮನ್ಮಥ.
ಇಂತಹ ಕಾಮನು ಎಲ್ಲೆಡೆ ದೇಹ ಕಾಣಿಸದೆ ಸಂಚರಿಸಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾನೆ. ರಾಘವನ ಪ್ರತಾಪದಂತೆ ಸೂರ್ಯನ ಪ್ರತಾಪವೂ ಹೆಚ್ಚಿತು. ಪುರಲಕ್ಷ್ಮಿಯೊಡನೆ ವನಲಕ್ಷ್ಮಿಯ ಗೆಳೆತನವು ಹಿರಿದಾಯಿತು ಎನ್ನುವುದಾಗಿ ಕವಿ ವರ್ಣಿಸ್ತಾ ಇದ್ದಾನೆ.
ಇಂತು ಬಸಂತಂಗೆ ನಡು ಜೌವನಂ ಬರೆವರೇ ಕಾಣುತೆ ವಸಿಷ್ಠಂ ರಾಘವಂಗೆ ಇದೀಗಳ್ ಸಮಯಂ ಯಜ್ಞೀಯಶ್ವಮಂ ಪೂಜಿಸಲ್ಕೆ ದಿಗ್ದೇಶಗಳಿಂ ಕಪ್ಪ ಕಾಣ್ಕೆಗಳಂ ತರಲ್ಕೆ ನೆರೆದ ವಿಪ್ರ ಸಂದೋಹಮಂ ದಾನಂಗಳಿಂ ಸಮ್ಮಾನಿಸಲ್ಕೆ ಇದೀಗ ಸಮಯಂ. ಅಂತರಿಂ ನೀನ್ ಪೊನ್ನ ಸೀತೆ ವೆರಸು ಪೊನ್ನ ಸೀತೆ ವೆರಸು ವ್ರತಮಂ ಅಪ್ಪುಕೇಯುವುದೆಂದು ಎಚ್ಚರಿಸಿದಂ.
ಹೀಗೆ ವಸಂತನಿಗೆ ನಡು ಯೌವನ ಬರುತ್ತಾ ಇದ್ದಾಗ ವಶಿಷ್ಠ ಮಹರ್ಷಿಗಳು ಶ್ರೀರಾಮಚಂದ್ರನಿಗೆ ಹೇಳ್ತಾ ಇದ್ದಾರೆ, ಇದೀಗ ಸಮಯ ಯಜ್ಞ ಅಶ್ವವನ್ನ ಪೂಜಿಸುವುದಕ್ಕೆ, ದಿಕ್ಕು ದೇಶಗಳಿಂದ ಕಪ್ಪ ಕಾಣಿಕೆಗಳನ್ನು ತರುವುದಕ್ಕೆ, ಕೂಡಿದ ಬ್ರಾಹ್ಮಣ ಸಮೂಹವನ್ನು ದಾನ ಧರ್ಮಗಳಿಂದ ಸನ್ಮಾನಿಸಲಿಕ್ಕೆ. ಆದುದರಿಂದ ರಾಜಶ್ರೇಷ್ಠನೇ, ನೀನು ಹೊನ್ನ ಸೀತೆಯೊಡನೆ ವ್ರತವನ್ನು ಸ್ವೀಕರಿಸಬೇಕು ಎಂದು ಎಚ್ಚರಿಸ್ತಾ ಇದ್ದಾನೆ.
ರಮಣ ಇಂತಿದೇನ್ ಪೊನ್ನ ಸೀತೆ ಎಂಬೈ ಇಂತಿದೇನ್ ರನ್ನ ಸೀತೆ ಎತ್ತವೋದಳ್ ಇಂತಿದೇನ್ ರಮಣ. ಜನಕಂ ಜನಕಂ ಕರೆದು ಇದಿರ್ದನೇನ್ ಅಂತಿರೆಯುಂ ಮಗುಳ್ದುಂ ಕರೆಯಿಸಿಕೊಳ್ಳುದಲ್ತೆ ನೋಂಪಿಗೆ.
ಹೀಗೆ ಮುದ್ದಣ ತನ್ನ ಕತೆಯನ್ನು ಮನೋರಮೆಗೆ ಹೇಳ್ತಾ ಹೋಗಿದ್ದಾನೆ. ಆಗ ಮನೋರಮೆ ತಕ್ಷಣ ಎಚ್ಚೆತ್ತುಕೊಂಡಿದ್ದಾಳೆ. ರಮಣ, ಇದೇನು ಹೀಗೆ ಹೊನ್ನ ಸೀತೆಯನ್ನುವೇ? ರತ್ನದಂಥ ಸೀತೆ ಎಲ್ಲಿ ಹೋದಳು? ತಂದೆಯಾದ ಜನಕನು ಕರೆದು ಒಯ್ದನೆ. ಸಹಜವಲ್ಲವೇ ತಂದೆ ಮನೆಗೆ ಮಗಳು ಹೋಗುವಂಥದ್ದು? ಒಂದೊಮ್ಮೆ ಆಕೆ ಹೋಗೇ ಇದ್ದಲ್ಲಿ ರಥಕ್ಕೆ ಮರಳಿ ಅವಳನ್ನು ಕರೆಸಿಕೊಳ್ಳಬಾರದೆ? ಹಾಗೆ ಮನೋರಮೆ ಕೇಳಿದಾಗ ಮುದ್ದಣ ಹೀಗೆ ಉತ್ತರಿಸ್ತಾ ಇದ್ದಾನೆ.
ಓ ಮರೆತೆ ನೀ ಇರವಂ ಪೇಳಲ್ಕೆ ಸಂದೆಯಂ ಸಾಜಂ ಸಂದೆಯಂ ಸಾಜಂ ಕೇಳ ರಾಘವಂ ರಾವಣ ಕುಂಭಕರ್ಣಾದ್ಯರಂ ಮರುವುಟ್ಟಿಂ ಬರ್ಪುದೆಂದಟ್ಟಿ ದೇವರ್ಕಳ ಬಂದಿಯಂ ಬಿಡಿಸಿ ಲಂಕಾಧಿಪತ್ಯಮಂ ಶರಣಂಗೊಪ್ಪಿಸಿ ತಾನ್ ಸೀತಾ ಸಮೇತಂ ಅಯೋಧ್ಯೆಯೊಳ್ಳರಸುಗೈಯುತ್ತಿರ್ದನೆಂಬುದನ್ ಆಗಳೆ ಕೇಳ್ದಿರ್ಪೆಯಲ್ತೇ.
ಓಹೋ, ಮರೆತನು ಮರೆತನು ಮನೋರಮೆ, ಈ ಸ್ಥಿತಿಯನ್ನು ನಿನಗೆ ಹೇಳಬೇಕಾಗಿತ್ತು. ಸಂದೇಹ ಸಹಜ, ನಿನ್ನಲ್ಲಿ ಉಂಟಾದ ಸಂದೇಹ ಸಹಜವಾದದ್ದು. ಕೇಳು ಕೇಳು. ರಾಘವನು ರಾವಣ ಕುಂಭಕರ್ಣಾದಿಗಳನ್ನು ಪುನರ್ಜನ್ಮದಿಂದ ಬನ್ನಿರಿ ಎಂದು ಕಳುಹಿಸಿ. ಕವಿ ಎಷ್ಟು ಸೊಗಸಾಗಿ ಹೇಳ್ತಾನೆ ನೋಡಿ, ಪುನರ್ಜನ್ಮದಿಂದ ಬನ್ನಿ ಅಂದರೆ ಅವರನ್ನು ಕೊಂದು ಕಳುಹಿಸಿ, ದೇವರ್ಕಳ ಬಂಧನವನ್ನು ಬಿಡಿಸಿ, ಲಂಕೆಯ ಒಡೆತನವನ್ನು ಶರಣನಿಗೆ ಅಂದರೆ ವಿಭೀಷಣನಿಗೆ ಒಪ್ಪಿಸಿ, ತಾನು ಸೀತಾ ಸಮೇತನಾಗಿ ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದಾನೆ ಎಂಬುದನ್ನು ಆಗಲೇ ಕೇಳಿರುವೆಯಷ್ಟೇ ಮನೋರಮೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಡಾಕ್ಟರ್ ಬಿಪಿ ಸಂಪತ್ ಕುಮಾರ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.